Tips for Life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಎರಡು ರಾಶಿಯವರು ಮದುವೆ ಆದರೆ ಸಾಕ್ಷಾತ್ ಶಿವ ಪಾರ್ವತಿಯೇ ವಿವಾಹವಾದಂತೆ, ಭೂಲೋಕದಲ್ಲಿ ದೈವಿಕ ಪ್ರೀತಿಯೇ ಸಾಕಾರಗೊಂಡ ಸಮ. ವೃಷಭ ಮತ್ತು ಕರ್ಕಾಟಕ ಪಾರ್ವತಿಯ ತಾಳ್ಮೆ ಮತ್ತು ಶಿವನ ಸ್ಥಿರತೆಯನ್ನು ಪ್ರತಿಬಿಂಬಿಸುವ ರಾಶಿಗಳಿವು. ವೃಷಭ ರಾಶಿಯು ವಿಶ್ವಾಸವನ್ನು ಸೂಚಿಸಿದರೆ ಕರ್ಕಾಟಕ ಭಾವನಾತ್ಮಕ ಅಂಶವನ್ನು ಬಿಂಬಿಸುತ್ತದೆ. ಇವೆರಡೂ ರಾಶಿಗಳು ಒಂದಾದರೆ ನಿರಂತರ ಪ್ರೀತಿ ಮತ್ತು ತಿಳುವಳಿಕೆಗೆ ಕೊರತೆಯೇ ಇರುವುದಿಲ್ಲ. ಹಾಗೆ ನಂತರದ ಇನ್ನೊಂದು ರಾಶಿ ಅಂದರೆ ಮಿಥುನ ಮತ್ತು ಧನು ರಾಶಿ. ಈ ಎರಡೂ ರಾಶಿಗಳು ಶಿವನ ನಿಶ್ಚಲತೆ ಮತ್ತು ಪಾರ್ವತಿಯ ಶಾಂತತೆಯನ್ನು ತೊಡಗಿಸಿಕೊಂಡಿರುತ್ತದೆ. ಈ ಎರಡೂ ರಾಶಿಗಳ ಬಂಧವು ಕ್ರಿಯಾತ್ಮಕ ಮತ್ತು ಜ್ಞಾನದಾಯಕವಾಗಿರುತ್ತದೆ. ಹಾಗೆ ಮೂರನೆಯ ರಾಶಿ ಅಂದರೆ ಕನ್ಯಾ ರಾಶಿ ಮತ್ತು ಮಕರ. ಈ ಎರಡೂ ರಾಶಿಗಳು ದೈವಿಕ ಜೋಡಿಯ ಪ್ರಾಯೋಗಿಕ ಮತ್ತು ಆಧ್ಯಾತ್ಮಿಕ ಭಾಗವನ್ನು ಪ್ರತಿಬಿಂಬಿಸುತ್ತದೆ. ಜೊತೆಗೆ ಜವಾಬ್ದಾರಿ ಮತ್ತು ಮಹತ್ವಾಕಾಂಕ್ಷೆಯ ಮೇಲೆ ಗಮನವನ್ನು ತರುತ್ತದೆ. ಶಿವ ಮತ್ತು ಪಾರ್ವತಿಯ ನಡುವಿನ ಸ್ಥಿರ ಮತ್ತು ಉದ್ದೇಶಪೂರ್ವಕ ಸಂಪರ್ಕದಂತೆಯೇ ಈ ಎರಡು ರಾಶಿಗಳು ಬಾಳುತ್ತಾರೆ.